ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. Welcome to Mahesh Info YouTube channel. ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಜಿ ಎಸ್ ಟಿ. ಹೌದು, ಹತ್ತು ಹದಿನೈದು ವರ್ಷಗಳಿಂದ ನಮ್ಮಂಥ ನಿಮ್ಮಂಥ ಮಿಡಲ್ ಕ್ಲಾಸ್ ಜನರಿಗೆ ದೊಡ್ಡ ತಲೆನೋವಂದರೆ ಇದೇ ಜಿ ಎಸ್ ಟಿ. ಯಾಕಪ್ಪ ಅಂದರೆ ನೀವು ಯಾವುದೇ ಒಂದು ಮೆಟೀರಿಯಲ್ ತಗೊಳಕ್ಕೋದ್ರೂ ಜಿ ಎಸ್ ಟಿ ಹಾಕ್ತಾಯಿದ್ರು, ಯಾವುದೇ ಒಂದು ಫುಡ್ ಪ್ರಾಡಕ್ಟ್ ತಗೊಳಕ್ಕೋದ್ರೂ ಜಿ ಎಸ್ ಟಿ ಹಾಕ್ತಾಯಿದ್ರು, ಮಕ್ಕಳಿಗೆ ಆಟ ಸಾಮಾನು, ಬುಕ್ಸು, ಜಿಯೋಮೆಟ್ರಿ ಬಾಕ್ಸ್ ಮೇಲೂ ಜಿ ಎಸ್ ಟಿ ಇತ್ತು. ಅಷ್ಟೇ ಯಾಕೆ, ಯಾವುದೇ ಒಂದು ಹೋಟೆಲ್ಗೆ ಹೋದ್ರೂ ಜಿ ಎಸ್ ಟಿನ ನೋಡ್ತಾಯಿದ್ರಿ. ಕೊನೆಗೆ ಒಂದೇ ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಡ್ರೂ ನಿಮಗೆ ಜಿ ಎಸ್ ಟಿ ಅನ್ನೋದು ಕಟ್ಟಲೇಬೇಕಿತ್ತು. ಇಷ್ಟಲ್ಲ ಅಂದರೂ ನಿಮಗೆ ಹುಷಾರಿಲ್ಲ ಅಥವಾ ಯಾವುದೋ ಒಂದು ಟ್ಯಾಬ್ಲೆಟ್ಸ್ ತಗೊಳಕ್ಕೆ ಹೋದರೂ ಕೂಡ ಟ್ಯಾಬ್ಲೆಟ್ಸ್ ಮೇಲೂ ಜಿ ಎಸ್ ಟಿ ಇರ್ತಾಯಿತ್ತು. ಅಥವಾ ನಮಗೆ ನಮ್ಮ ಫ್ಯಾಮಿಲಿಗೆ ಒಂದು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ಕೊಳೋಣ ಅಂದರೂ ಅದ್ರ ಮೇಲೆ ಟ್ವೆಲ್ಲಿಂದ ಏಯ್ಟೀನ್ ಪರ್ಸೆಂಟಷ್ಟು ಜಿ ಎಸ್ ಟಿ ಅನ್ನೋ ತೆರಿಗೆನ ನಾವು ಕಟ್ತಾ ಬಂದಿದ್ದೀವಿ. ಸೊ ಹೀಗೆ ನಮ್ಮಂಥ ನಿಮ್ಮಂಥ ಮಿಡಲ್ ಕ್ಲಾಸ್ ಜೀವನ ಈ ಜಿ ಎಸ್ ಟಿ ಅನ್ನೋ ಟ್ಯಾಕ್ಸ್ನಲ್ಲಿ ಮುಳುಗಿ ನೊಂದು ಬೆಂದು ಹೋಗಿರೋದಂತೂ ನಮಗೂ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಈಗ ನಮ್ಮ ಕೇಂದ್ರ ಸರ್ಕಾರದ ಫೈನಾನ್ಸ್ ಮಿನಿಸ್ಟರ್ ಆದಂತಹ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಮಿಡಲ್ ಕ್ಲಾಸ್ ಜನರಿಗೆ ಒಂದು ಖುಷಿ ವಿಚಾರನ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ, ಈ ಬರೋ ದೀಪಾವಳಿಗೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಹೊಸ ಜಿ ಎಸ್ ಟಿನ ಅನುಷ್ಠಾನ ಮಾಡಬೇಕು ಅಂತ ಡಿಸ್ಕಷನ್ ಮಾಡಿದ್ದಾರೆ. ಸೊ ಏನದು ಹೊಸ ಜಿ ಎಸ್ ಟಿ ವಿಧಾನ, ಯಾವುದೆಲ್ಲ ಸೆಕ್ಟರ್ಸ್ಗಳಿಗೆ, ಯಾವುದೆಲ್ಲ ಇಂಡಸ್ಟ್ರಿಗೆ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಮತ್ತು ನಮ್ಮಂಥ ಮಿಡಲ್ ಕ್ಲಾಸ್ ಜನರಿಗೆ ಯಾವ ಥರ ಉಪಯೋಗ ಆಗುತ್ತೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕೆ ಹೊರಟಿದ್ದೀನಿ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ವಿಡಿಯೋನ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧ್ವಜಾರೋಹಣ ಮಾಡಿದ ನಮ್ಮ ಹಾನರಬಲ್ ಪ್ರೈಮ್ ಮಿನಿಸ್ಟರ್ ಆದಂಥ ನರೇಂದ್ರ ಮೋದಿ ಅವರು ಒಂದು ದೊಡ್ಡ ಹಿಂಟ್ನ ಕೊಟ್ಟಿರ್ತಾರೆ. ಅದೇನಪ್ಪ ಅಂದರೆ, ದೀಪಾವಳಿ ಹಬ್ಬಕ್ಕೆ ಒಂದು ದೊಡ್ಡ ಜಿ ಎಸ್ ಟಿನಲ್ಲಿ ಬದಲಾವಣೆ ಆಗಲಿದೆ ಅಂತ ನಮಗೆ ಒಂದು ಅವತ್ತೇ ಒಂದು ಕ್ಲೂ ಕೊಟ್ಟಿರ್ತಾರೆ. ಸೊ ಅವತ್ತಿಂದ ಇವತ್ತಿನವರೆಗೂ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಇನ್ನು ನ್ಯೂಸ್ ಎಲ್ಲ ಹರಿದಾಡ್ತಾ ಇತ್ತು. ಅಷ್ಟು ಕಡಿಮೆ ಮಾಡ್ತಾರೆ, ಇಷ್ಟು ಕಡಿಮೆ ಮಾಡ್ತಾರೆ, ಆ ಪ್ರಾಡಕ್ಟ್ಸ್ ಕಡಿಮೆ ಆಗ್ತವೆ, ಕಾರ್ಸ್ ಬೆಲೆಯಲ್ಲಿ ಭಾರಿ ಇಳಿಕೆ ಆಗುತ್ತೆ ಅಂತ. ಸೊ ಅದಕ್ಕೆಲ್ಲ ಕೊನೆ ಎಳೆದಿರುವ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಅಂದರೆ ಸೆಪ್ಟೆಂಬರ್ ಮೂರನೇ ತಾರೀಕು ನಡೆದ ಐವತ್ತಾರನೇ ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗ್ನಲ್ಲಿ ಒಂದು ದೊಡ್ಡ ನಿರ್ಧಾರನ ತಗೊಂಡಿದ್ದಾರೆ. ಸೊ ಇದಕ್ಕೆ ನಮ್ಮ ರಾಜ್ಯಸಭೆ ಕೂಡ ಅಪ್ರೂವ್ ಮಾಡಿ ಈಗ ಈ ಹೊಸ ಜಿ ಎಸ್ ಟಿನ ತರೋದಕ್ಕೆ ಎಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ಸೊ ಏನೇನಿದೆ ಆ ಜಿ ಎಸ್ ಟಿ ಹೊಸ ಜಿ ಎಸ್ ಟಿ ಸ್ಲ್ಯಾಬ್ಸ್ನಲ್ಲಿ ಅಂತ ನೋಡೋದಾದರೆ, ವೀಕ್ಷಕರೇ, ಇಷ್ಟು ದಿನ ನಮ್ಮ ಜಿ ಎಸ್ ಟಿನಲ್ಲಿ ನಾಲ್ಕು ಸ್ಲ್ಯಾಬ್ಸ್ಗಳನ್ನ ನಾವು ನೋಡಿದ್ವಿ. ಅದು ಮೊದಲನೇದಾಗಿ five percent, twelve percent, eighteen percent ಮತ್ತೊಂದು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಅಂತ. ಸೊ ಈಗ ಈ ನಾಲ್ಕು ಸ್ಲ್ಯಾಬ್ಸ್ಗಳು ಬೇಡ, ಕೇವಲ ಎರಡೇ ಸ್ಲ್ಯಾಬ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿ ಈ ಫೈವ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್ ಅನ್ನೋ ಎರಡು ಸ್ಲ್ಯಾಬ್ಸ್ ಅಷ್ಟೇ ಇಟ್ಕೊಂಡು ಈ ಟ್ವೆಲ್ ಪರ್ಸೆಂಟ್ ಮತ್ತು ಈ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಸ್ಲ್ಯಾಬ್ಸ್ನ ರಿಮೂವ್ ಮಾಡೋಕ್ಕೆ ಡಿಸೈಡ್ ಮಾಡಿದ್ದಾರೆ. ಸೊ ಇದರಿಂದ ಯಾವೆಲ್ಲ ಪ್ರಾಡಕ್ಟ್ಸ್ ಎಲ್ಲಿಂದ ಎಲ್ಲಿಗೆ ಶಿಫ್ಟ್ ಆಗ್ತವೆ ಅಂದರೆ, ಈಗ ಟ್ವೆಂಟಿ ಏಯ್ಟ್ ಪರ್ಸೆಂಟಲ್ಲಿರೋವು ಏಯ್ಟೀನ್ ಪರ್ಸೆಂಟಿಗೆ ಶಿಫ್ಟ್ ಆಗ್ತಾ ಇದ್ದಾವೆ, ಕೆಲವು ಟ್ವೆಲ್ ಪರ್ಸೆಂಟ್ ಇರೋವು ಫೈವ್ ಪರ್ಸೆಂಟ್ಗೆ ಶಿಫ್ಟ್ ಆಗ್ತಾ ಇದ್ದಾವೆ. ಬಟ್ ಫೈವ್ ಪರ್ಸೆಂಟ್ನಲ್ಲಿದ್ದ ಕೆಲ ಪ್ರಾಡಕ್ಟ್ಸು ಝೀರೋ ಪರ್ಸೆಂಟ್ ಅಂದರೆ ನಿಲ್, ಟ್ಯಾಕ್ಸೇ ಇಲ್ಲ, ಆ ಸ್ಟೇಜ್ಗೂ ಕೂಡ ಬರ್ತಾ ಇದ್ದಾವೆ. ಸೊ ಅದೆಲ್ಲ ಏನು ಅಂತ ಈಗ ನೋಡ್ತಾ ಹೋಗೋಣ. ಹಾಂ, ಇನ್ನೊಂದು ವಿಚಾರ, ಇದರಲ್ಲಿ ನಲವತ್ತನೇ ಪರ್ಸೆಂಟ್ ಅಂತ ಅಂದರೆ forty percent G S T ಅಂತ ಒನ್ ಮೋರ್ ಸ್ಪೆಷಲ್ ಕೆಟಗರಿ ಕೂಡ ವಿಂಗಡಣೆ ಮಾಡಿದ್ದಾರೆ. ಸೊ ಆ ಪ್ರಾಡಕ್ಟ್ಸ್ ಅದನ್ನು ಮುಂಚೆ ಹೇಳ್ಬಿಡ್ತೀನಿ. ಅದರಲ್ಲಿ ಏನೇನು ಬರ್ತವೆ ಅಂದರೆ, ಇದರಲ್ಲಿ ಸಿನ್ ಗೂಡ್ಸ್ ಮತ್ತು ಲಕ್ಸುರಿ ಪ್ರಾಡಕ್ಟ್ಸ್ ಬರ್ತವೆ. ಸಿನ್ ಗೂಡ್ಸ್ ಅಂತ ಬಂದರೆ ಈಗ ಆಲ್ಕೋಹಾಲ್ ಆಗಿರ್ಬೋದು, ಟೊಬ್ಯಾಕೋ, ಈ ಥರ ನಶೆಯ ನಶೆ ವಸ್ತುಗಳನ್ನ ಇದರಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಸೊ ಇದು ನಮ್ಮಂಥ ನಿಮ್ಮಂಥ ಮಿಡಲ್ ಕ್ಲಾಸ್ ಜನರಿಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಎಲ್ಲಿವರೆಗೂ ನೀವು ನಾನ್ ಆಲ್ಕೋಹಾಲಿಕ್ ಅಥವಾ ನೀವು ನಾನ್ ಸ್ಮೋಕರ್ ಆಗಿದ್ದರೆ, ನೀವು ಸ್ಮೋಕರ್ ಅಥವಾ ಆಲ್ಕೋಹಾಲಿಕ್ ಆಗಿದ್ದರೆ ಈ ಜಿ ಎಸ್ ಟಿ ಕೂಡ ನಿಮಗೆ ಅಪ್ಲೈ ಆಗುತ್ತೆ. ಸೊ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾವೆಲ್ಲ ಪ್ರಾಡಕ್ಟ್ಸ್ ಯಾವ್ಯಾವ ಸ್ಲ್ಯಾಬ್ಸ್ಗೆ ಬರ್ತಾವಂತ ಕ್ವಿಕ್ಕಾಗಿ ಒಂದು ನೋಡ್ಕೊಂಬಂದ್ಬಿಡೋಣ. ಮೊದಲನೇದಾಗಿ ಬರೋದು ಡೈಲಿ ಎಸೆನ್ಷಿಯಲ್ಸ್. ವೀಕ್ಷಕರೇ ನೆನಪಿರಲಿ, ಇದು ತುಂಬಾ ಇಂಪಾರ್ಟೆಂಟ್ ಸೆಕ್ಟರ್ ಆಗಿರುತ್ತೆ. ಯಾಕಂದರೆ ನಮ್ಮ ಜೇಬಿಂದ ಹಣ ಖರ್ಚಾಗೋದೇ ಈ ವಸ್ತುಗಳಿಗೆ. ಅದೇನೋ ಹೇಳ್ತಾರಲ್ಲ, ಹನಿ ಹನಿ ಸೇರಿದರೆ ಹಳ್ಳ, ಅದೇ ಥರನೇ ನೂರು ಇನ್ನೂರು ಸೇರಿದ್ರೇ ಸಾವಿರ ಆಗೋದು. ಸೊ ನಮ್ಮ ಜೇಬಿಂದ ದುಡ್ಡು ಖಾಲಿ ಆಗ್ತಾಯಿದ್ರೆ ಮೇನ್ ಕಾರಣ ಈ ಡೈಲಿ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಮೇಲೆ ಆಗಿರುತ್ತೆ. ಸೊ ಅದರಲ್ಲಿ ಕೂಡ ಭಾರಿ ಬದಲಾವಣೆ ಈ ಸಲ ಜಿ ಎಸ್ ಟಿನಲ್ಲಿ ನಮ್ಮ ಗೌರ್ಮೆಂಟ್ ತಂದಿದ್ದಾರೆ. ಸೊ ಈ ಸೆಕ್ಟರಲ್ಲಿ ಯಾವೆಲ್ಲ ಐಟಮ್ಸ್ ಮೇಲೆ ಎಷ್ಟೆಷ್ಟು ಜಿ ಎಸ್ ಟಿ ಇದೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ hair oil, shampoo, toothpaste, toilet soap, okay, tooth brushes, shaving cream. So ಇವೆಲ್ಲ ಪ್ರಾಡಕ್ಟ್ಸು ಇಷ್ಟು ದಿನ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನಲ್ಲಿದ್ದು ಈಗ ಅದು ಕೇವಲ ಫೈವ್ ಪರ್ಸೆಂಟ್ ಜಿ ಎಸ್ ಟಿಗೆ ಮೂವ್ ಆಗ್ತಾ ಇದೆ. ನೆಕ್ಸ್ಟ್ ಇನ್ನು ಡೈರಿ ಪ್ರಾಡಕ್ಟ್ಸ್ಗೆ ಬರೋದಾದರೆ ಬಟರ್, ಗೀ, ಚೀಸ್ ಆಗಿರ್ಬೋದು, ಆಮೇಲೆ ಈ ಡೈ ಡೈರಿ ಸ್ಪ್ರೆಡ್ಸ್. ಸೊ ಇವೆಲ್ಲ ಕೂಡ ಚೀಪ್ ಆಗೋದ್ರಿಂದ ನಮಗೆ ಹೋಟೆಲ್ನಲ್ಲಿ ಸಿಗೋ ಈ ಟೀ ಕಾಫಿ ಬೆಲೆ ಕೂಡ ಇಳಿಕೆ ಆಗೋ ಸಾಧ್ಯತೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಬರೋದು ಈ ಪ್ರೀ ಪ್ಯಾಕೇಜ್ಡ್ ನ್ಯಾಮ್ಕಿನ್ಸ್ ಅಂತ, ಅಂದರೆ ಈ ಥರ ಮಿಕ್ಸ್ಚರ್ಸು, ಪೊಟ್ಯಾಟೊ ಚಿಪ್ಸು, ಇದೆಲ್ಲ ಪ್ರೀ ಪ್ಯಾಕೇಜ್ಡ್ ಸ್ನ್ಯಾಕ್ಸ್ ಅಂತ ಹೇಳ್ತೀವಲ್ಲ, ಆ ಪ್ರಾಡಕ್ಟ್ಸ್ಗಳು ಕೂಡ ಈಗ ಫೈವ್ ಪರ್ಸೆಂಟ್ ಸ್ಲ್ಯಾಬಲ್ಲಿ ಬರ್ತಿದೆ. ಮತ್ತು ಇನ್ನು ಯುಟೆನ್ಸಿಲ್ಸ್ ಅಂದರೆ ಈ ಪಾತ್ರೆ ವಸ್ತುಗಳು, ಸ್ಟೀಲ್ ಐಟಮ್ಸು, ಇವು ಕೂಡ ಫೈವ್ ಪರ್ಸೆಂಟ್ ಜಿ ಎಸ್ ಟಿಗೆ ಮೂವ್ ಆಗ್ತಾ ಇದ್ದಾವೆ. ಇನ್ನು ನಮಗೆ ಮೇನಾಗಿ ಈ ಮಕ್ಕಳು ಅಂದರೆ ಯಾವ ಮನೆಯಲ್ಲಿ ಮಕ್ಕಳಿರ್ತಾರೆ ಅವ್ರಿಗೆ ಈ ಬೇಬೀಸ್ ನ್ಯಾಪ್ಕಿನ್ ಆಗಿರ್ಬೋದು ಅಥವಾ ಡೈಪರ್ಸ್, ಆಮೇಲೆ ಈ ಫೀಡಿಂಗ್ ಬಾಟಲ್ಸ್ ಕೂಡ ಈ ಟ್ವೆಲ್ ಪರ್ಸೆಂಟ್ ಜಿ ಎಸ್ ಟಿಯಿಂದ ಫೈವ್ ಪರ್ಸೆಂಟ್ಗೆ ಮೂವ್ ಆಗ್ತಾಯಿದೆ. ಇನ್ನು ನಮ್ಮ ಟೈಲರ್ಸ್ಗೆ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂದರೆ ಈ ಟೈಲರಿಂಗ್ ಮಿಷಿನ್ ಮೇಲೆ ಅಥವಾ ಈ ಟೈಲರಿಂಗ್ ಪಾರ್ಟ್ಸ್ ಮೇಲೆ ಟ್ವೆಲ್ ಪರ್ಸೆಂಟ್ ಇದ್ದ ಜಿ ಎಸ್ ಟಿ ಈಗ ಕೇವಲ ಫೈವ್ ಪರ್ಸೆಂಟ್ಗೆ ಬಂದಿದೆ. ಸೊ ಇವೆಲ್ಲ ಡೈಲಿ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಆಯಿತು. ನೆಕ್ಸ್ಟ್ ಬರೋಣ ಫಾರ್ಮರ್ಸ್ ಆ್ಯಂಡ್ ಅಗ್ರಿಕಲ್ಚರ್ ಸೆಕ್ಟರ್ಗೆ. ಸೊ ನನಗಂತೂ ಪರ್ಸ್ನಲಿ ಈ ಸೆಕ್ಟರ್ಗೆ ಜಿ ಎಸ್ ಟಿನ ಕಡಿಮೆ ಮಾಡಿರೋದು ತುಂಬಾ ಖುಷಿಯಾಗಿದೆ. ಯಾಕಂದರೆ ನಮ್ಮ ದೇಶದ ರೈತ ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರೋದು ಸತ್ಯ. ಯಾಕಪ್ಪ ಅಂದರೆ ನಮ್ಮ ರೈತ ಏನನ್ನು ಬಯಸಲ್ಲ, ತಾನು ಬೆಳೆದ ಧಾನ್ಯ ಆಗಿರ್ಬೋದು ಅಥವಾ ಬೆಳೆಗೆ ಒಂದು ಒಳ್ಳೆ ಬೆಲೆ ಸಿಕ್ಕರೆ ನಮ್ಮ ರೈತನಿಗೆ ಅಷ್ಟೇ ಸಾಕು. ಅಂದರೆ ಕುವೆಂಪು ಅವ್ರು ಹೇಳಿದ್ರಲ್ಲ, ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವ ಕಾಶಿಸದೆ ಅಂತ. ಸೊ ಆ ಥರ ನಮ್ಮ ರೈತ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ, ಕೇವಲ ಅವ್ನು ಬೆಳೆದಿದ್ದಕ್ಕೆ ಒಂದು ಒಳ್ಳೆ ರೇಟ್ ಸಿಕ್ಕು ತಾನು ಚೆನ್ನಾಗಿದ್ದರೆ ಅಥವಾ ತನ್ನ ಸಂಸಾರನ ಚೆನ್ನಾಗಿ ಇಟ್ಕೊಂಡಿದ್ರೆ ಅಷ್ಟೇ ಸಾಕು ನಮ್ಮ ರೈತನ ಪಾಲಿಗೆ. ಸೊ ಆ ಥರದ ಸೆಕ್ಟರ್ ಮೇಲೂ ಕೂಡ ಈಗ ಜಿ ಎಸ್ ಟಿನ ಕಡಿಮೆ ಮಾಡ್ತಾ ಹೋಗಿದ್ದಾರೆ. ಅದರಲ್ಲಿ ಮೊದಲಿಗೆ ಬರೋದು ಟ್ರ್ಯಾಕ್ಟರ್ಸ್, ಟೈರ್ಸ್ ಆ್ಯಂಡ್ ಪಾರ್ಟ್ಸ್. ನೆನಪಿರಲಿ ವೀಕ್ಷಕರೇ, ನಮ್ಮ ರೈತ ಯೂಸ್ ಮಾಡೋದು ಮೇನ್ ವೆಹಿಕಲ್ ಬಂದರೆ ಟ್ರ್ಯಾಕ್ಟರ್. ಒಂದು ಬಿತ್ತಕ್ಕಾಗಿರ್ಬೋದು ಅಥವಾ ಉಳುಮೆ ಮಾಡೋಕ್ಕಾಗಿರ್ಬೋದು, ಕಟಾವು ಮಾಡೋಕ್ಕಾಗಿರ್ಬೋದು, ಕೊನೆಗೆ ಬೀಜನ ಬೇರೆ ಮಾಡೋದಕ್ಕೆ ರೋಡ್ ಮೇಲೆ ಹಾಕ್ಸಿ ಅದೇ ಟ್ರ್ಯಾಕ್ಟರ್ನ ಓಡಿಸ್ತಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ತೀರ. ಸೊ ಆ ಥರ ಟ್ರ್ಯಾಕ್ಟರ್ ಟೈರ್ಸ್ ಮತ್ತು ಪಾರ್ಟ್ಸ್ ಮೇಲೂ ಕೂಡ ಈಗ G S T eighteen percent ಇದ್ದಿದ್ದನ್ನ five ಪರ್ಸೆಂಟ್ಗೆ ತಂದಿದ್ದಾರೆ. ನೆಕ್ಸ್ಟ್ ಬರೋದು ಟ್ರ್ಯಾಕ್ಟರ್ಸ್, ಅಂದರೆ ಮೇನ್ ಟ್ರ್ಯಾಕ್ಟರ್ಸ್ ಅವು ಕೂಡ ಈಗ ಫೈವ್ ಪರ್ಸೆಂಟ್ಗೆ ಬಂದಿದ್ದಾವೆ. ನೆಕ್ಸ್ಟ್ ಮೇನ್ ನಮ್ಮ ರೈತನಿಗೆ ಬೇಕಾಗಿರೋದೇನಪ್ಪ, ಮೇನ್ ಪೆಸ್ಟಿಸೈಡ್ಸು ಮತ್ತು ನ್ಯೂಟ್ರಿಯೆಂಟ್ಸ್. ತನ್ನ ತನ್ನ ಬೆಳೆನ ಕಾಪಾಡ್ಕೊಳಕ್ಕೆ ಮೇನ್ ಬೇಕಾಗಿರೋದೇನು ಪೆಸ್ಟಿಸೈಡ್ಸ್. ಸೊ ಆ ಥರ ಪೆಸ್ಟಿಸೈಡ್ಸು ಅಥವಾ ಈ ಅಗ್ರಿಕಲ್ಚರ್ಗೆ ಯೂಸ್ ಆಗುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ಈಗ ಟ್ವೆಲ್ ಪರ್ಸೆಂಟಿಂದ ಫೈವ್ ಪರ್ಸೆಂಟ್ಗೆ ತಂದಿದ್ದಾರೆ. Next to improve this one, ಅಂದರೆ ಈ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಆಗಿರ್ಬೋದು, ಸ್ಪ್ರಿಂಕ್ಲರ್ಸ್ನ ಇಂಪ್ರೂವ್ ಮಾಡೋ ಉದ್ದೇಶದಿಂದ ಕೂಡ ಆ ಸೆಕ್ಟರ್ನಲ್ಲಿ ಟ್ವೆಲ್ ಪರ್ಸೆಂಟಿಂದ ಫೈವ್ ಪರ್ಸೆಂಟ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಓಕೆನಾ? ಸೊ ಇದೇ ಥರ ಇದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಮೇಲೂ ಕೂಡ ತುಂಬಾ ಜಿ ಎಸ್ ಟಿನ ಕಡಿಮೆ ಮಾಡಿರೋದು ನನಗಂತೂ ತುಂಬಾ ಖುಷಿ ವಿಚಾರ. ಸೊ ಇದರಿಂದ ನಮ್ಮ ರೈತನಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಅವನು ಬೆಳೆದಿರೋ ಬೆಳೆಗೆ ಒಂದೊಳ್ಳೆ ಬೆಲೆ ಸಿಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ನೆಕ್ಸ್ಟ್ ಬರೋಣ ಹೆಲ್ತ್ ಸೆಕ್ಟರ್. ಹೆಲ್ತ್ ಸೆಕ್ಟರಲ್ಲಿ ನನಗೆ ಮೇನ್ ಇಂಪಾರ್ಟೆಂಟ್ ಇಲ್ಲಿ ನೋಡ್ತಾ ಇರೋದೇನಪ್ಪ ಅಂದರೆ ಅದೊಂದು ಇಂಡಿವಿಜುವಲ್ ಹೆಲ್ತ್ ಆ್ಯಂಡ್ ಲೈಫ್ ಇನ್ಸೂರೆನ್ಸ್ನ ಏಯ್ಟೀನ್ ಪರ್ಸೆಂಟ್ ಇದ್ದ ಜಿ ಎಸ್ ಟಿ ಈಗ ನಿಲ್ ಅಂತ ಘೋಷಣೆ ಮಾಡಿದ್ದಾರೆ. ಇದು ಒಂದು ಮೇಜರ್ ಡಿಸಿಷನ್ ನಮ್ಮ ಹೆಲ್ತ್ ಸೆಕ್ಟರಲ್ಲಿ ತಗೊಂಡಿರೋದು ತುಂಬಾ ಖುಷಿ ವಿಚಾರ. ಯಾಕಂದರೆ ನೀವೊಂದು ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀರಾ ಅಂದರೆ ಅದಕ್ಕೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನ ಕಟ್ತಾ ಇದ್ರಿ, ಹೌದಾ? ಎಷ್ಟೋ ಜನ ಜಿ ಎಸ್ ಟಿಯಿಂದನೇ ಜಾಸ್ತಿ ರೇಟ್ ಆಗ್ತಿದೆ ಅಂತ ಎಲ್ಲ ಮಾತಾಡೋದನ್ನ ನಾವು ನೋಡಿದ್ವಿ. ಸೊ ಅದಕ್ಕೆ ಅದನ್ನು ಕನ್ಸಿಡರ್ ಮಾಡಿ ಈಗ ಏಯ್ಟೀನ್ ಪರ್ಸೆಂಟ್ ಇದ್ದ ಜಿ ಎಸ್ ಟಿನ ನಿಲ್ ಅಂತ ಘೋಷಣೆ ಮಾಡಿದ್ದಾರೆ. ಇನ್ನು ಕೆಲವು ಯೂಸ್ ಆಗೋ ಮೆಟೀರಿಯಲ್ಸ್ಗೆ ಬಂದರೆ ಥರ್ಮೋಮೀಟರ್ನ ಯೂಸ್ ಮಾಡ್ತೀವಿ, ಸೊ ಅದು ಕೂಡ ಈಗ ಫೈವ್ ಪರ್ಸೆಂಟ್ಗೆ ತಂದಿದ್ದಾರೆ. ಮತ್ತು ಈ ಡಯಾಗ್ನೋಸ್ಟಿಕ್ ಕಿಟ್ಸ್ ಕೂಡ ಫೈವ್ ಪರ್ಸೆಂಟ್ಗೆ ತಂದಿದ್ದಾರೆ. ಮತ್ತು ಇದರಲ್ಲಿ ಕೆಲವು ಟೆಸ್ಟ್ಗಳೆಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ. ಅದೆಲ್ಲ ಹೆಲ್ತ್ ಸೆಕ್ಟರ್ ಅವ್ರಿಗೆ ತುಂಬಾ ಪರಿಚಯ ಇರುತ್ತೆ. ಸೊ ಇದೆಲ್ಲ ಮೇಯ್ನಾಗಿ ಹೆಲ್ತ್ ಸೆಕ್ಟರ್ನಲ್ಲಿ ರಿಲೀಫ್ ನೀಡಿರುವಂಥ ಜಿ ಎಸ್ ಟಿ ಬಿಲ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಬರೋಣ ಆಟೋಮೊಬೈಲ್ ಸೆಕ್ಟರ್. ವೀಕ್ಷಕರೇ, ನೀವು ಅಬ್ಸರ್ವ್ ಮಾಡಿ, ಇಡೀ ಈ ಜಿ ಎಸ್ ಟಿ ಹೊಸ ಬಿಲ್ನಲ್ಲಿ ತುಂಬಾ ತಲೆ ಓಡಿಸಿ ಮಾಡಿರೋ ಹೊಸ ಜಿ ಎಸ್ ಟಿ ರೂಲ್ ಅಂದರೆ ಈ ಆಟೋಮೊಬೈಲ್ ಸೆಕ್ಟರ್ ಮೇಲೆ. ಯಾಕಪ್ಪ ಅಂದರೆ ಇದರಲ್ಲಿ ಮೇಯ್ನ್ಲಿ ಅವರು ಕಾನ್ಸಂಟ್ರೇಟ್ ಮಾಡಿರೋದು ಮಿಡಲ್ ಕ್ಲಾಸ್ ಜನರನ್ನ. ಹೆಂಗೆ ಅಂದರೆ ನೀವಿಲ್ಲಿ ನೋಡ್ಬೋದು, ಮೇನ್ಲಿ ಇಲ್ಲಿ ಮೋಟ್ರ್ ಸೈಕಲ್ನ ಮೆನ್ಷನ್ ಮಾಡಿದ್ದಾರೆ, ಅದು ತ್ರೀ ಫಿಫ್ಟಿ ಸಿ ಸಿ ಒಳಗಿರಬೇಕು ಅಂತ. ನೆಕ್ಸ್ಟ್ನ ಕಾರ್ಸ್ನ ಮೆನ್ ಮೆನ್ಷನ್ ಮಾಡಿದ್ದಾರೆ, ಅದು one thousand two hundred C C ಒಳಗಿರಬೇಕು ಅಂತ. ಸೊ ಆ ಥರದ ಕಾರ್ಸು, ಆ ಥರದ ಬೈಕ್ಸ್ಗಳಿಗೆ ಮಾತ್ರ ಇಲ್ಲಿ ಜಿ ಎಸ್ ಟಿನಲ್ಲಿ ರೆಡ್ಯೂಸ್ ಆಗಿದೆ ಏಯ್ಟೀನ್ ಪರ್ಸೆಂಟ್ಗೆ. ಸೊ ನೀವೇನಾದರೂ ಒಂದು ಎಕ್ಸ್ ವಿ ಕಾರ್ ತೊಗೊತಾ ಇದ್ದೀನಿ ಅಥವಾ ಒಂದು ಲಕ್ಸುರಿ ಕಾರ್ ತೊಗೊತಿದ್ದೀನಿ, ಒಂದು ಒಳ್ಳೆ six hundred nine hundred C C bike ತೊಗೊತಿದ್ದೀನಿ ಅಂದರೆ ನೋ, ಇಲ್ಲಿ ಜಿ ಎಸ್ ಟಿ ಅಲೋ ಇಲ್ಲ. ಅಂದರೆ ಮೇ ಬಿ ಆ ಎಲ್ಲ ಲಕ್ಸುರಿ ಪ್ರಾಡಕ್ಟ್ಸ್ ಅಂದರೆ ಈಗ nine hundred C C bike ಆಗಿರ್ಬೋದು ಅಥವಾ ಈಗ thousand two hundred C C ಮೇಲ್ಪಟ್ಟು ಬರೋ ಕಾರ್ಸ್ಗಳು ಕೂಡ ಲಕ್ಸುರಿ ಅಂದರೆ ನಾನು ಏನು ಮುಂಚೆ ಹೇಳಿದೆ forty percent slab, may be ಆ ಸ್ಲ್ಯಾಬಲ್ಲಿ ಇವನ್ನ ಇನ್ಕ್ಲೂಡ್ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ, ಪೆಟ್ರೋಲ್ ಅಥವಾ ಡೀಸೆಲ್ ಕಾರ್ಸ್ ಆಗಿರ್ಬೋದು ಅವೆಲ್ಲ ಮಿಡಲ್ ಕ್ಲಾಸ್ ಜನರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಆ ಸೆಕ್ಟರ್ನ ಎತ್ತಿ ಹಿಡಿಯೋಕ್ಕೆ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿರೋದು ಏನಪ್ಪ ಅಂದರೆ not exceeding thousand two hundred C C for petrol cars and not exceeding thousand five hundred C C for diesel cars ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ತ್ರೀ ವೀಲ್ಡ್ ವೆಹಿಕಲ್ಸ್ ಅಂದರೆ ಈ ಆಟೋ ಕೂಡ ಇಲ್ಲಿ ಯಾವುದೇ ಸಿ ಸಿ ಮೆನ್ಷನ್ ಮಾಡಿಲ್ಲ ಅಲ್ವಾ. ಸೊ ಇದು ಎಲ್ಲ ಆಟೋ ಅಥವಾ ತ್ರೀ ವೀಲ್ಡ್ ವೆಹಿಕಲ್ಸ್ಗೂ ಇದು ಏಯ್ಟೀನ್ ಪರ್ಸೆಂಟ್ಗೆ ರೆಡ್ಯೂಸ್ ಆಗಿದೆ. ನೆಕ್ಸ್ಟ್ ಬರೋದು motor vehicles for transports of goods ಅಂದರೆ ಇದೆ ಗೂಡ್ಸ್ ಆಟೋ ಅಂತ ಏನು ಕರಿತೀವಿ ಅಂದರೆ ಆ ಎಲ್ಲ ವೆಹಿಕಲ್ಸ್ ಮೇಲೂ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದ್ದ ಜಿ ಎಸ್ ಟಿ ಈಗ ಏಯ್ಟೀನ್ ಪರ್ಸೆಂಟ್ಗೆ ಬಂದಿದೆ. ಸೊ ಇಲ್ಲಿ ನೀವು ಮೇನಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಅದೇ, ಇಲ್ಲಿ ಕಾನ್ಸಂಟ್ರೇಟ್ ಮಾಡಿರೋದು ಮಿಡಲ್ ಕ್ಲಾಸ್ ಜನರನ್ನ. ಅಂದರೆ ಮಿಡಲ್ ಕ್ಲಾಸ್ ಜನರು ಯಾವ ಕಾರ್ಸ್ನ ಯೂಸ್ ಮಾಡ್ತಾರೆ ನಾರ್ಮಲಾಗಿ, ಈ ಮಾರುತಿ ಆಗಿರ್ಬೋದು, ಟಾಟಾ ಆಗಿರ್ಬೋದು. ಸೊ ಇವೆಲ್ಲ ಮಿಡಲ್ ರೇಂಜ್ ಅಂದರೆ ಕಾರ್ಸ್ ಆಗಿರ್ತವೆ, ಹತ್ತು ಹದಿನೈದು ಲಕ್ಷಕ್ಕೆಲ್ಲ ಸಿಕ್ಕೋಗ್ಬಿಡ್ತವೆ. ಸೊ ಆ ಥರದ ಕಾರ್ಸ್ನ ಇಲ್ಲಿ ಮೇನಾಗಿ ಕಾನ್ಸಂಟ್ರೇಟ್ ಮಾಡಿರೋದು ನಾವು ನೋಡ್ತಾ ಇದ್ದೀವಿ. ಸೊ ನಾವು ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದರೆ ಅದು ಅಫೋರ್ಡಬಲ್ ಎಜುಕೇಷನ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ನೀವು ಮೇಯ್ನಾಗಿ ನೋಡೋದು ಈ ಎಕ್ಸಸೈಸ್ ಬುಕ್ಸ್ಗಳು, ಮಕ್ಳಿಗೆ ಬೇಕಾದಂಥ ನೋಟ್ ಬುಕ್ಸು, ಮತ್ತು ಪೇಂಟಿಂಗ್ ಮಾಡೋಕ್ಕೆ ಕ್ರಯಾನ್ಸು, ಈ ಥರ ಶಾರ್ಪ್ನರ್ಸು, ಎರೇಸರ್ಸ್. ಅಂದರೆ ಈಗ ಮೆಂಡರ್, ರಬ್ಬರ್ ಅಂತ ಹೇಳ್ತಿದ್ವಿ. ಅಂದರೆ ನಾವು ಚಿಕ್ಕವರಿದ್ದಾಗ ನಾವು ಶಾರ್ಪ್ನರ್ ಈ ಥರ ಎರೇಸರ್ ಅಂತೆಲ್ಲ ಹೇಳ್ತಾ ಇದ್ದಿಲ್ಲ, ನಾವು ಡೈರೆಕ್ಟಾಗಿ ಮೆಂಡರ್, ರಬ್ಬರ್ ಅಂತ ಹೇಳ್ತಾ ಇದ್ವಿ. ಸೊ ಆ ಥರದ ಪ್ರಾಡಕ್ಟ್ಸ್ ಮೇಲೆ ಟ್ವೆಲ್ ಪರ್ಸೆಂಟ್ ಅಥವಾ ಫೈವ್ ಪರ್ಸೆಂಟ್ ಇದ್ದ ಜಿ ಎಸ್ ಟಿನ ಈಗ ನಿಲ್ ಅಂತ ಘೋಷಣೆ ಮಾಡಿದ್ದಾರೆ. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾರು ಎಲ್ಲ ಮಕ್ಕಳಿಗೆ ಓದಿಸ್ಬೇಕಂದ್ರೆ middle class to lower middle class ಜನರಿಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಒಂದು ನೋಟ್ಬುಕ್ ಕೊಡಿಸ್ಬೇಕು ಅಂದ್ರೂ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಕೆಲವರು ಇರ್ತಾರೆ. ಸೊ ಅದರಲ್ಲೂ ಈ ಜಿ ಎಸ್ ಟಿನ ಮತ್ತೆ ಎಕ್ಸ್ಟ್ರಾ ಪೇ ಮಾಡಬೇಕಂದ್ರೆ ಕಷ್ಟ ಆಗುತ್ತಲ್ವ. ಸೊ ಅಂತಹ ಜನಗಳಿಗೆ, ಅಂತಹ ಮ middle class, lower middle class ಮಕ್ಕಳಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ಬರೋಣ ಎಲೆಕ್ಟ್ರಾನಿಕ್ ಅಪ್ಲಿಕೇಶನ್ಸ್. ಈ ಎಲೆಕ್ಟ್ರಾನಿಕ್ಸಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದರೆ ಇಲ್ಲೂ ಕೂಡ ನಿಮಗೆ ಬ್ರಾಕೆಟ್ಸ್ ಕಾಣ್ತವೆ, ಅದರಲ್ಲಿ television main. So above thirty two ಇಂಚಿಗೆ ನೀವು ಟೆಲಿವಿಷನ್ ತೊಗೊತಿದ್ದೀರಾ ಅಂದರೆ ಅದು ಮತ್ತೆ ಫಾರ್ಟಿ ಪರ್ಸೆಂಟ್ ಸ್ಲ್ಯಾಬ್ಗೆ ಹೋಗೋ ಎಲ್ಲ ಸಾಧ್ಯತೆ ನನಗೆ ಕಾಣಿಸ್ತಾ ಇದೆ. ಸೊ ಇದರಲ್ಲಿ ನೀವು ತರ್ಟಿ ಟೂ ಇಂಚಸ್ನ ಒಳಗಡೆ ಇರೋ ಟಿ ವಿ ತೊಗೊತಿದ್ದೀರಾ ಅಂದರೆ ಅದು eighteen percent G S T ಆಗಿರುತ್ತೆ. ಅದಕ್ಕಿಂತ ಜಾಸ್ತಿ ಹೋಗ್ತಾ ಇದ್ದೀರಾ ಅಂದರೆ I am not sure, ಇದು may be the forty percent G S ಟಿಗೆ ಬರ್ಬೋದು ಅಂತ ನನಗನ್ಸುತ್ತೆ. ನೆಕ್ಸ್ಟ್ ಏರ್ ಕಂಡೀಷ್ನರ್ ಆಗಿರ್ಬೋದು, monitors, projectors, dish washing machines. So ಇವೆಲ್ಲ ಮೇನ್ ಪ್ರಾಡಕ್ಟ್ಸು ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ವರೆಗೂ ಜಿ ಎಸ್ ಟಿನ ಕಡಿಮೆ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಪರ್ಸ್ನಲಿ. ಯಾಕಂದರೆ ನಮ್ಮ ಮಿಡಲ್ ಕ್ಲಾಸ್ ಜೀವನ ಎಷ್ಟು ಈ ಜಿ ಎಸ್ ಟಿ ಕಾಲದಲ್ಲಿ ಕಷ್ಟಪಟ್ಟಿದ್ದೀವಿ ಅಂದರೆ ಅದು ಅನುಭವಿಸ್ದವರಿಗೆ ತುಂಬಾ ಗೊತ್ತಿರುತ್ತೆ. ಸೊ ಅದನ್ನೆಲ್ಲ ಅರ್ಥ ಮಾಡ್ಕೊಂಡಂಥ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಅಥವಾ ನಮ್ಮ ಕೇಂದ್ರ ಸರ್ಕಾರಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೊನೆಗೆ ಇವಾಗಾದರೂ ನಮ್ಮನ್ನು ಅರ್ಥ ಮಾಡಿಕೊಂಡು ಈ ಥರ ಜಿ ಎಸ್ ಟಿನ ಫೈವ್ ಪರ್ಸೆಂಟ್ ಅಥವಾ ನಿಲ್ ಮಾಡ್ತಾ ಇದ್ದೀರ ಅಂದರೆ ತುಂಬಾ ಖುಷಿ ಆಯಿತು. ಸೊ ನಮ್ಮೆಲ್ಲ ಮಿಡಲ್ ಕ್ಲಾಸ್ ಜನರಿಂದ ನಿಮಗೆಲ್ಲರಿಗೂ ದೊಡ್ಡ ಥ್ಯಾಂಕ್ಸ್ನ ಹೇಳ್ತಾ ಇದ್ದೀನಿ. ಮತ್ತು ಇದೆಲ್ಲ ರೂಲ್ಸು ಯಾವಾಗ ಅಪ್ಲೈ ಆಗುತ್ತೆ ಅಂದರೆ ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್, ಅಂದರೆ ದೀಪಾವಳಿ ಹಬ್ಬ ಯಾವಾಗ ಶುರು ಆಗುತ್ತೆ ಆವಾಗ ಈ ಹೊಸ ಜಿ ಎಸ್ ಟಿ ನಿಯಮ ಜಾರಿಗೆ ಬರೋ ಸಾಧ್ಯತೆ ಇದೆ ಅಂತ ಸೋರ್ಸ್ಗಳು ಹೇಳ್ತಾ ಇರೋದು. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಯಾವ ಸೆಕ್ಟರ್ ನಿಮಗೆ ಯೂಸ್ಫುಲ್ ಆಗಿದೆ, ಯಾವ ಸೆಕ್ಟರ್ನಲ್ಲಿ ಮೇಜರ್ ಕರೆಕ್ಷನ್ನ ನೀವು ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಇದಾಗಿತ್ತು ಇವತ್ತಿನ ಜಿ ಎಸ್ ಟಿ ವಿಡಿಯೋ. ಇದೇ ಥರ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.